ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ವಿಷಯ ಸಣ್ಣದಿರಬಹುದು, ಆದರೆ ಕೊನೆಗೆ ಇದೇ ಸಂಸಾರಕ್ಕೆ ಮುಳ್ಳಾಗಬಹುದು. ಗಂಡ ಹೆಂಡತಿ ಸಂಬಂಧ ಹಾಲು ಜೇವಿನಂತೆ ಇರಬೇಕು ಎಂದು ಹೇಳುತ್ತಾರೆ. ಆದರೆ ಕೆಲವೊಮ್ಮೆ ಸಂಸಾರದಲ್ಲಿ ಆಗುವ ಕೆಲವೊಂದು ಎಡವಟ್ಟು ಇಬ್ಬರನ್ನು ದೂರ ಮಾಡಿಬಿಡುವಷ್ಟು ದೊಡ್ಡದಾಗಿ ಬಿಡುತ್ತದೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿವಾಹಕ್ಕೆ ಮೊದಲ ಯಾವುದೇ ಹೆಚ್ಚಿನ ಜವಾಬ್ದಾರಿಗಳು ಇಲ್ಲದೆ ಜೀವನದಲ್ಲಿ ಹಾಯಾಗಿ ಇರುವಂತಹ ಪುರುಷ ಹಾಗೂ ಮಹಿಳೆಯರಿಗೆ ವಿವಾಹವಾದ ಬಳಿಕ ಹಲವಾರು ರೀತಿಯ ಜವಾಬ್ದಾರಿಗಳು, ಸಂಬಂಧಗಳು ಬೆಸೆದುಕೊಳ್ಳುವುದು. ಅದರಲ್ಲೂ ವಿವಾಹವಾದ ಬಳಿಕ ಸಂಗಾತಿಯ ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳುವುದು ದೊಡ್ಡ ಸವಾಲು. ಕೆಲವು ಸಂಬಂಧಗಳು ಕೆಲವೇ ತಿಂಗಳಲ್ಲಿ ಮುರಿದು ಬೀಳುವುದು ಕೂಡ ಇದೆ ಹೊಂದಾಣಿಕೆಯ ಕಾರಣದಿಂದಾಗಿ. ಕೆಲವರಿಗೆ ಮದುವೆಗೆ ಮೊದಲು ಇದ್ದ ಸ್ವಾತಂತ್ರ್ಯವೂ ಸಿಗಲ್ಲ ಮತ್ತು ಜವಾಬ್ದಾರಿಗಳು ಹೆಚ್ಚು. ಇದು ಅವರಿಗೆ ಇನ್ನಷ್ಟು ಹೊಡೆತ ಕೊಡುವುದು. ಅಲ್ಲದೆ ಮದುವೆ ಬಳಿಕ ವೃತ್ತಿ ಜೀವನ, ಮಕ್ಕಳು, ಹೀಗೆ ಒಂದೊಂದು ಕಾರಣಗಳಿಂದಾಗಿ ಇಬ್ಬರ ನಡುವಿನ ಪ್ರೀತಿಯು ಇಳಿಯುತ್ತಾ ಹೋಗುವುದು. ಇನ್ನು ಒಂದು ವಿಚಿತ್ರ ಸಂಗತಿಗಳು ಏನೆಂದರೆ, ವಿವಾಹವಾದ ಬಳಿಕವೂ ಕೆಲವೊಂದು ಅಸಾಮಾನ್ಯ ಅಭ್ಯಾಸಗಳಿಂದಾಗಿ ಕೂಡ ಸಂಸಾರದಲ್ಲಿ ಬಿರುಕು ಮೂಡಬಹುದು. ಅಧ್ಯಯನದ ಪ್ರಕಾರ ಮಲಗಿದ್ದ ಬಳಿಕ ನಿಮಗೆ ಕೆಲವೊಂದು ಅಸಾಮಾನ್ಯವಾಗಿರುವಂತಹ ಅಭ್ಯಾಸಗಳಿಂದಾಗಿ ಕೆಲವೊಮ್ಮೆ ವೈವಾಹಿಕ ಸಂಬಂಧವು ಮುರಿದು ಬೀಳುವುದು ಇದೇ ಒಂದು ಹೇಳಲಾಗುತ್ತದೆ. ಕೆಲವರಿಗೆ ಹಾಸಿಗೆಯಲ್ಲಿ ಮಲಗಿದ ಬಳಿಕ ಮನಸ್ಸನ್ನು ಶಾಂತವಾಗಿರಬೇಕು. ಇನ್ನೂ ಕೆಲವರಿಗೆ ಬದಿಯಲ್ಲಿ ಇದ್ದುಕೊಂಡು ಮೊಬೈಲ್ ನೋಡುವುದು, ವಿಡಿಯೋ ನೋಡುವಾಗ ದೊಡ್ಡ ಮಟ್ಟದ ವ್ಯಾಲ್ಯೂಮ್ ಇಡುವುದು ಇತ್ಯಾದಿಗಳು. ಹೀಗೆ ಸಂಗಾತಿಗಳು ಮಾಡುತ್ತಿಲ್ಲದಿದ್ದರೆ ಆಗ ಇದು ಕೂಡ ಸಂಬಂಧ ಮುರಿದು ಬೀಳು ಕಾರಣವಾಗಬಹುದು. ಇಂತಹ ಕೆಲವೊಂದು ಅಸಾಮಾನ್ಯ ಕಾರಣಗಳು ಏನು ಎಂದು ನಾವು ನಿಮಗೆ ತಿಳಿಸಿಕೊಡಲಾಗಿದೆ. ಗೊರಕೆ ಹೊಡೆಯುತ್ತಿರುವುದು. ಸಂಗಾತಿಯ ಅತಿಯಾಗಿ ಗೊರಕೆ ಹೊಡೆಯುತ್ತಿದ್ದರೆ ಆಗ ಖಂಡಿತವಾಗಿಯೂ ಇದರಿಂದ ನಿದ್ರಿಸಲು ಆಗದು. ಹೀಗಾಗಿ ಒಬ್ಬರ ಗೊರಕೆಯಿಂದ ಮತ್ತೊಬ್ಬರ ನಿದ್ರೆ ಹಾಳಾಗಬಹುದು. ವೈದ್ಯರ ಬಳಿಕ ಹೋಗಲು ನಿರಾಕರಿಸಿದರೆ ಆಗ ಸಂಬಂಧ ಮುರಿಯುವುದೇ ಕೊನೆಯ ದಾರಿಯಾಗಿರಬೇಕು. ಏರ್ ಕಂಡೀಷನ್ ಸ್ವಿಚ್ ಆಫ್ ಮಾಡಲು ಬಿಡದೇ ಇರುವುದು. ಇದು ಕ್ಷುಲ್ಲಕ ಕಾರಣವೆಂದರೆ ನಮಗೆ ಅನಿಸಬಹುದು. ಆದರೆ ರಾತ್ರಿಯಿಡೀ ಎಸಿ ಹಾಕೊಂಡು ಮಲಗುವ ಕೆಲವರಿಗೆ ಆಗದು. ಸಂಗಾತಿಯು ಎಸಿ ಆಫ್ ಮಾಡಲು ನಿರಾಕರಿಸುತ್ತಿದ್ದರೆ ಆಗ ಇದು ಚಳಿಯಲ್ಲಿ ಪ್ರತಿನಿತ್ಯವೂ ನಿದ್ರೆ ಹಾಳಾಗಬಹುದು. ಇದೇ ಕಾರಣದಿಂದಾಗಿ ಕೆಲವರು ವಿಚ್ಛೇದನಕ್ಕೆ ಮುಂದಾಗುವರು. ಕೇವಲ ಲೈಂಗಿಕ ಕ್ರಿಯೆ ಮಾತ್ರ. ಕೆಲವರಿಗೆ ಲೈಂಗಿಕ ಕ್ರಿಯೆ ನಡೆಸುವಂತಹ ಹೊತ್ತುಗೊತ್ತು ಯಾವುದೂ ಇರಲ್ಲ. ಮಧ್ಯಾಹ್ನ, ಸಂಜೆ, ಮಧ್ಯಾಹ್ನ, ರಾತ್ರಿ ಮತ್ತು ಮುಂಜಾನೆ ಕೂಡ ಅವರು ಇದನ್ನು ಬಯಸುತ್ತಿದ್ದರು.
ಆದರೆ ನಿದ್ರೆಯಲ್ಲಿ ಇದನ್ನು ಬಯಸುವುದು ತುಂಬ ಕಷ್ಟ. ಹೀಗಾಗಿ ಕೆಲವರು ಇಂತಹವರಿಂದ ಮುಕ್ತ ಪಡೆಯಲು ಸಂಬಂಧದಿಂದ ದೂರವಾಗಬಹುದು. ಹಾಸಿಗೆ ಮೇಲೆ ಎಲ್ಲ ಎಲೆಕ್ಟ್ರಾನಿಕ್ಸ್. ಕಚೇರಿಯಲ್ಲಿ ಉಳಿದಿರುವಂತಹ ಕೆಲವನ್ನು ಮನೆಗೆ ತರಬಹುದು, ಆದರೆ ಅದನ್ನು ಬೆಡ್ ರೂಮಿಗೆ ಕೂಡ ಕೊಂಡು ಹೋಗುವುದು ಸರಿಯಲ್ಲ. ಮಲಗುವ ಕೋಣೆಯಿಂದ ಹೊರಗಡೆ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಬೇಕು. ಲ್ಯಾಪ್ಟಾಪ್, ಮೊಬೈಲ್ ಇತ್ಯಾದಿಗಳು ನಿಮಗೆ ಒಳ್ಳೆಯದು ಎಂದು ಅನಿಸಿದರೂ ಅದು ಬೇರೆಯವರ ನಿದ್ರೆಗೆ ಹಾನಿ ಉಂಟು ಮಾಡಬಹುದು. ಹೀಗಾಗಿ ಹಾಸಿಗೆಗೆ ಇದನ್ನು ತರಲೇಬೇಡಿ. ಬಾಯಿಯ ದುರ್ವಾಸನೆ. ಕೆಲವರಿಗೆ ರಾತ್ರಿ ಹಲ್ಲುಜ್ಜುವಂತಹ ಅಭ್ಯಾಸವು ಖಂಡಿತವಾಗಿಯೂ ಇರಲ್ಲ. ಹೀಗಾಗಿ ಪುರುಷರು ಹಾಸಿಗೆಗೆ ಬರುವ ವೇಳೆ ಅವರ ಬಾಯಿಯಿಂದಲೇ ಈರುಳ್ಳಿ, ಆಲ್ಕೋಹಾಲ್ ಇತ್ಯಾದಿಗಳ ದುರ್ವಾಸನೆ ಬರುತ್ತಿರಬಹುದು. ಇದನ್ನು ಸಹಿಸುವ ಕೆಲವು ಮಹಿಳೆಯರಿಗೆ ಸಾಧ್ಯವಾಗದು. ಈ ಕಾರಣದಿಂದ ಅವರು ಸಂಗಾತಿಯಿಂದ ದೂರವಾಗಲು ಬಯಸುವರು. ಫ್ರೆಂಡ್ಸ್, ಅರ್ಥ ಆಯ್ತಾ? ಒಂದು ಸಂಬಂಧ ನಿಲ್ಲಬೇಕು ಅಂತಂದರೆ ಒಬ್ಬರಿಗೆ ಇಷ್ಟ ಆಗಿದ್ದು ಇನ್ನೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಒಬ್ಬರಿಗೂ ಕಡಿಮೆ, ಒಬ್ಬರಿಗೆ ಹೆಚ್ಚು. ಅರ್ಥ ಮಾಡಿಕೊಂಡ ಮೇಲೆ ಇಬ್ಬರು ಜೀವನ ಒಂದಾಗಬಹುದು. ಇಲ್ಲಿ ಇಬ್ಬರದು ಆಲೋಚನೆ ಒಂದೇ ಇರಲ್ಲ. ಒಬ್ಬರು ಆರಿಸ್ಕೋಬೇಕು, ಆವಾಗಲೇ ಫ್ಯಾಮ್ಲಿ ಚೆನ್ನಾಗಿರುತ್ತೆ. ಇಬ್ಬರು ನೀನು ನಿಂದು ತಪ್ಪು ನಂದು ತಪ್ಪು ಅಂದಾಗ ತಕ್ಷಣ ಯಾರ್ದು ತಪ್ಪು ಅನ್ನೋದು ಆ ಟಾಪಿಕ್ ಬಿಟ್ಬಿಟ್ರೆ ಅಲ್ಲಿ ವಾದ ಜಾಸ್ತಿ ಇರುತ್ತೆ. ಅದಕ್ಕೆ ಹೇಳ್ತಿರೋದು, ಇಬ್ಬರು ಒಂದು ಮನಸ್ಸು ಅರ್ಥ ಮಾಡ್ಕೊ. ಒಬ್ಬರು ಕೇಳ್ತಿಲ್ಲ ಅಂದಾಗ ಇನ್ನೊಬ್ಬರು ಅರ್ಥ ಮಾಡಿಕೊಂಡು ಸೈಲೆಂಟಾಗಿದ್ದರೆ ಆ ಜೀವನ ಸಂಗಾತಿ ಇಬ್ಬರು ಚೆನ್ನಾಗಿರ್ತಾರೆ, ಸಂಸಾರ ನಡೆಯುತ್ತೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.